ಎಂಟನೇ ತರಗತಿ ಎರಡನೇ ಸಕಲಾತ್ಮಕ ಪರೀಕ್ಷೆ S A to ದ್ವಿತೀಯ ಭಾಷೆ ಕನ್ನಡ ಐವತ್ತು ಅಂಕಗಳ ಪ್ರಶ್ನೆ ಪತ್ರಿಕೆ. ಫಸ್ಟ್ ಮೇನಲ್ಲಿ ಈ ಕೆಳಗಿನ ಪ್ರಶ್ನೆಗಳಿಗೆ ನಾಲ್ಕು ಪರ್ಯಾಯ ಉತ್ತರ ಸೂಚಿಸಿದೆ. ಅವುಗಳಲ್ಲಿ ಸೂಕ್ತವಾದ ಉತ್ತರವನ್ನು ಆರಿಸಿ ಬರೆಯಿರಿ. ಇದು choose the correct type questions. ಇಲ್ಲಿ ತ್ರೀ ಮಾರ್ಕ್ಸ್ ಕ್ವಶನ್ ಇರುತ್ತೆ. ನೀವು ಆನ್ಸರ್ನ ಬರಿಬೇಕಾದ್ರೆ ಆಪ್ಷನ್ನ ಕೂಡ ನೀವು ಸೆಲೆಕ್ಟ್ ಮಾಡಿ ನೀವು ಆನ್ಸರ್ನ ನೀವು ಬರಿಬೇಕಾಗುತ್ತೆ. ಸೆಕೆಂಡ್ ಮೇನು ಆ ಒಂದು ಮೇನ್ ಫಸ್ಟ್ ಮೇನ್ ನಿಮಗೆ ಗ್ರಾಮರ್ ವ್ಯಾಕರಣ ಒಂದು ಭಾಗದಲ್ಲಿ ಕ್ವಶನ್ಸ್ಗಳನ್ನ ಅವರು ಜಾಸ್ತಿ ಕೇಳಿರ್ತಾರೆ. ಸೆಕೆಂಡ್ ಮೇನಲ್ಲಿ ಈ ಕೆಳಗಿನ ಪ್ರಶ್ನೆಗಳಿಗೆ ಒಂದು ವಾಕ್ಯದಲ್ಲಿ ಉತ್ತರಿಸಿ. ಇಲ್ಲಿ ಏಯ್ಟ್ ಕ್ವಶನ್ಸ್ ಇದೆ. ಈ ಪ್ರಶ್ನೆ ನಿಮಗೆ ಅಭ್ಯಾಸ ಅಂದರೆ ಬುಕ್ ಬ್ಯಾಕ್ ಆನ್ಸರ್, ಟೆಕ್ಸ್ಟ್ ಬುಕ್ಕಲ್ಲೇ ಇರುತ್ತಲ್ಲ, ಅಲ್ಲಿರೋ ಒಂದು ಕ್ವಶನ್ಸ್ಗಳನ್ನ ಅವರು ಕೇಳ್ತಾರೆ. ಇದನ್ನು ನೀವು ಒಂದು ವಾಕ್ಯದಲ್ಲಿ ನೀವು ಉತ್ತರನ ಮಾಡಬೇಕಾಗುತ್ತೆ. ನೆಕ್ಸ್ಟ್ ಮೇನಲ್ಲೂ ಅಷ್ಟೇ ಮೂರು ನಾಲ್ಕು ವಾಕ್ಯಗಳಿಗೆ ಉತ್ತರಿಸಿ ಅಂತಿದೆ. ಟೋಟಲ್ ಐದು ಕ್ವಶನ್ ಇದೆ. ಐದೆರಡು ಹತ್ತು, ಹತ್ತು ಮಾರ್ಕ್ಸ್ ಬರುತ್ತೆ. ಐದು ಕ್ವಶನ್ಗೆ ಪ್ರತಿಯೊಂದು ಕ್ವಶನ್ಗೆ ಎರಡೆರಡು ಮಾರ್ಕ್ಸ್ ಇದೆ. ಟೋಟಲ್ ಹತ್ತು ಮಾರ್ಕ್ಸ್. ನೆಕ್ಸ್ಟ್ ಈ ಕೆಳಗಿನ ಕೃತಿ ಕಾಲ, ಕೃತಿಗಳು ಮತ್ತು ಪ್ರಶಸ್ತಿಗಳ ವಾಕ್ಯದ ರೂಪದಲ್ಲಿ ಬರೆಯಿರಿ. ಹಾಮಾನಾಯಕ ಅಂತ ಒಂದು ಪೊಯೆಟ್ ಹೆಸರು ಕೊಟ್ಟಿದ್ದಾರೆ. ಅವರ ಕಾಲ, ಅವರ ಸ್ಥಳ, ಅವರ ಕೃತಿಗಳು ಹಾಗೂ ಪ್ರಶಸ್ತಿಗಳನ್ನ ನೀವು ಅಲ್ಲಿ ವಾಕ್ಯ ರೂಪದಲ್ಲಿ ಬರೀಬೇಕಾಗುತ್ತೆ. Two marks. Next ಪದ್ಯದ ಸಾರಾಂಶವನ್ನು ಕೂಡ ನೀವು ಇಲ್ಲಿ ಬರೀಬೇಕಾಗುತ್ತೆ. ನೆಕ್ಸ್ಟ್ ಗಾದೆಗಳನ್ನು ವಿಸ್ತರಿಸಿ ಬರೆಯಿರಿ. ಅದಾದಮೇಲೆ ಸಂದರ್ಭದೊಡನೆ ವಿವರಿಸಿ. ನೆಕ್ಸ್ಟ್ ಎಂಟನೇ ಮೇನಲ್ಲಿ ಈ ಕೆಳಗಿನ ಪದ್ಯಭಾಗವನ್ನು ಪೂರ್ಣಗೊಳಿಸಿ. ಎಲ್ಲೋ ಹುಡುಕಿದೆ ನಮ್ಮೊಳಗೆ ಮತ್ತು ಎಲ್ಲಿಂದ ನಂದನ ನಾಲಗೆಗೆ. ಇಲ್ಲಿ ಎರಡು ಒಂದು ಪೊಯಮ್ನ ಕೊಟ್ಟಿದ್ದಾರೆ. ಇಲ್ಲಿ ಚಾಯ್ಸಸ್ ಇರುತ್ತೆ. ನೀವು ಯಾವ ಪೊಯಮ್ನ ಬೇಕಾದ್ರೂ ಚಾಯ್ಸ್ ಮಾಡಿ ಕೂಡ ನೀವಿಲ್ಲಿ ಬರಿಬೋದು. ಇಲ್ಲಿ ನಿಮಗೆ ಟೂ ಮಾರ್ಕ್ಸ್ಗೆ ಪೊಯಮ್ ಇರುತ್ತೆ. ನೆಕ್ಸ್ಟು ಈ ಕೆಳಗಿನ ಗದ್ಯ ಭಾಗವನ್ನು ಓದಿಕೊಂಡು ಕೊಟ್ಟಿರುವ ಪ್ರಶ್ನೆಗಳಿಗೆ ಉತ್ತರವನ್ನು ಬರೆಯಿರಿ. ಪ್ಯಾಸೇಜ್ ಕ್ವಶನ್ನ ಕೊಟ್ಟಿದ್ದಾರೆ, ಒಂದು ಗದ್ಯ ಭಾಗನ ಕೊಟ್ಟಿದ್ದಾರೆ. ಆ ಒಂದು ಗದ್ಯ ಭಾಗವನ್ನು ನೀವು ಓದ್ಕೊಂಡು ರಿಮೈನಿಂಗ್ ಟೂ ಕ್ವಶನ್ಸ್ ಅವರೇ ಕ್ವಶನ್ಸ್ನ ಕೊಟ್ಟಿರ್ತಾರೆ. ಎರಡು ಕ್ವಶನ್ ಕೊಟ್ಟಿದ್ದಾರೆ. ಒಂದು ಕ್ವಶನ್ಗೆ ಟೂ ಮಾರ್ಕ್ಸು, ಇನ್ನೊಂದು ಕ್ವಶನ್ಗೆ two marks, total four marks. Four marks question ಇರುತ್ತೆ. ಆ ಗಾ ಗದ್ಯ ಭಾಗವನ್ನು ನೀವು ಓದಿ ಆ ಒಂದು ಕ್ವಶನ್ಸ್ಗೆ ನೀವು ಆನ್ಸರ್ನ ನೀವು ಮಾಡಬೇಕಾಗುತ್ತೆ. ನೆಕ್ಸ್ಟ್ ಈ ಕೆಳಗಿನ ಯಾವುದಾದ್ರು ಒಂದು ವಿಷಯವನ್ನು ಕುರಿತು ಪ್ರಬಂಧವನ್ನು ಬರಿಬೇಕಾಗಿರುತ್ತೆ. ಪ್ರಬಂಧವನ್ನು ಬರಿಬೇಕಾದ್ರೆ ನಿಮಗೆ ಎರಡು ಒಂದು ಚಾಯ್ಸಸ್ನ ಕೊಟ್ಟಿರ್ತಾರೆ. ಒಂದು ಕ್ರೀಡೆಗಳ ಮಹತ್ವ ಅಥವಾ ಕಂಪ್ಯೂಟರ್ ಶಿಕ್ಷಣದ ಉಪಯೋಗಗಳು. ಕ್ರೀಡೆಗಳ ಮಹತ್ವ ಈ ಒಂದು ಪ್ರಬಂಧನ ಬರೆದು ನಿಮಗೆ ಫೋರ್ ಮಾರ್ಕ್ಸ್ ಇರುತ್ತೆ. ಕಂಪ್ಯೂಟರ್ ಶಿಕ್ಷಣದ ಉಪಯೋಗಗಳು ಈ ಒಂದು ಪ್ರಬಂಧನ ಬರೆದುಕೊಂಡು ನಿಮಗೆ ಟೋಟಲ್ ಫೋರ್ ಮಾರ್ಕ್ಸ್ ಇರುತ್ತೆ. ನೀವು ಪ್ರಬಂಧನ ಬರಿಬೇಕಾದ್ರೆ ಫಸ್ಟ್ ಇಂಟ್ರೊಡಕ್ಷನ್ ಬರೀಬೇಕು. ಅದಾದಮೇಲೆ ಅದರದ್ದು ಅಡ್ವಾಂಟೇಜಸ್, ಅನು ಅನುಕೂಲಗಳು, ಅನಾನುಕೂಲಗಳು. ಸೊ ಈ ಥರ ಸ್ಟೆಪ್ ಬೈ ಸ್ಟೆಪ್ನ ನೀವು ಕರೆಕ್ಟಾಗಿ ಬರೆದ್ರೆ ನಿಮಗೆ ಅಲ್ಲಿ ಫೋರ್ ಮಾರ್ಕ್ಸ್ ಇರುತ್ತೆ. ಲಾಸ್ಟಿಗೆ ಕನ್ಕ್ಲೂಷನ್ ಕೂಡ ನೀವು ಟಾಪಿಕ್ಗೆ ನೀವು ಕೊಡಬೇಕಾಗುತ್ತೆ. ಲಾಸ್ಟ್ ಮೇನಲ್ಲಿ ಕೆಳಗಿನವುಗಳು ಯಾವುದಾದ್ರು ಒಂದಾಗಿ ಕೊಟ್ಟ ಮಾಹಿತಿಯನ್ನು ಆಧರಿಸಿ ಪತ್ರವನ್ನು ಬರೆಯಿರಿ. ಒಂದು ಲೆಟರ್ ರೈಟಿಂಗ್ ಪ್ರಶ್ನೆ ಇದೆ. ಇಲ್ಲಿ ಫಾರ್ಮಲ್ ಲೆಟರ್ ರೈಟಿಂಗ್ ಮತ್ತು ಇನ್ಫಾರ್ಮಲ್ ಲೆಟರ್ ರೈಟಿಂಗ್ ಅಂತ ಎರಡು ಟೈಪ್ ಲೆಟರ್ ರೈಟಿಂಗ್ ಇರುತ್ತೆ. ಫಾರ್ಮಲ್ ಲೆಟರ್ ರೈಟಿಂಗ್ ಅಂದರೆ ಫೋರ್ ಮಾರ್ಕ್ಸ್ ಕ್ವಶನು. ಫಾರ್ಮಲ್ ಅಂದರೆ ನೀವು ಯಾವ್ದಾದ್ರು ಶಿಕ್ಷಕರಿಗೆ, ಮುಖ್ಯೋಪಾಧ್ಯಾಯರಿಗೆ ಈ ಥರ ಒಂದು ಲೆಟರ್ಸ್ಗಳನ್ನ ನೀವು ಬರೀಬೇಕಾಗುತ್ತೆ. ಅಥವಾ ಇನ್ಫಾರ್ಮಲ್ ಲೆಟರ್ಸ್, ಇಲ್ಲಿ ತಂದೆಗೆ, ತಂಗಿಗೆ, ಅಕ್ಕನಿಗೆ, ತಮ್ಮನಿಗೆ ಈ ಥರ ಒಂದು ಲೆಟರ್ಸ್ಗಳನ್ನ ಇನ್ಫಾರ್ಮಲ್ ಲೆಟರ್ ಅಂತಾರೆ. ಟೋಟಲ್ ಇಲ್ಲಿ ಫೋರ್ ಮಾರ್ಕ್ಸ್ಗೆ ಲೆಟರ್ ಬರೀಬೇಕಾಗುತ್ತೆ. Thank you.